Welcome back. ನಾನು ಸಮೀರ್ ಸಾಗರ್, ಮೋಟಿವೇಶನಲ್ ಸ್ಪೀಕರ್ ಹಾಗೂ ಆನ್ಲೈನ್ ಬಿಸ್ನೆಸ್ ಕೋಚ್. ಸ್ನೇಹಿತರೆ, ನಾವು ಹಿಂದಿನ ವಿಡಿಯೋದಲ್ಲಿ ಉಷಾ ಸಿಲಾಯಿ ಮಿಷಿನ್ನ ಕೋರ್ಸ್ ಬಗ್ಗೆ ಒಂದು ವಿಶೇಷವಾಗಿರುವಂತಹ ವಿಡಿಯೋನ ಮಾಡಿದ್ವಿ. ಅದರಲ್ಲಿ ಯಾರ್ಯಾರು ಈ ಕೋರ್ಸನ್ನು ತಗೊಳ್ಬೋದು, ಅದರಿಂದ ಅವ್ರಿಗೆ ಏನು ಬೆನಿಫಿಟ್ ಆಗ್ಬೋದು ಅನ್ನೋದನ್ನ ತುಂಬ ಡೀಟೇಲ್ ಆಗಿ ಹೇಳಂತಹ ಪ್ರಯತ್ನನ ಪಟ್ಟಿದ್ವಿ. ಸೊ ಅದನ್ನು ನೋಡಿಕೊಂಡು ಬಹಳಷ್ಟು ಜನ ಉಷಾ ಸಿಲಾಯಿ ಕೋರ್ಸನ್ನು ಮಾಡಿದ್ದಾರೆ ಹಾಗೂ ಕೇಂದ್ರ ಸರ್ಕಾರದ ಅಧಿಕೃತ ಏಜೆನ್ಸಿಯಿಂದ ಸರ್ಟಿಫಿಕೇಟ್ ಅನ್ನು ಸಹ ಪಡ್ಕೊಂಡಿದ್ದಾರೆ. ಸೊ ಇದು ತುಂಬ ದೊಡ್ಡ ಬೆಳವಣಿಗೆ ಅಂತಲೇ ಹೇಳ್ಬೋದು. ಇನ್ನೂ ಅನೇಕ ಜನ ಸರ್ ಇದರಲ್ಲಿ ಮತ್ತೇನು ಸ್ಪೆಷಾಲಿಟಿಗಳಿದೆ ಅಂತ ಹೇಳಿ ಕೇಳ್ತಾ ಇದ್ರು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಕೆಲವೊಂದು ವಿಶೇಷವಾಗಿರುವಂತಹ ಮಾಹಿತಿಗಳನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳ್ಕೊಳ್ತಾ ಹೋಗೋಣ. ಉಷಾ ಸಿಲಾಯಿ ಕೋರ್ಸನ್ನು ನೀವು ಮಾಡೋದ್ರಿಂದ ವಿವಿಧ ವಿಧಗಳ ಟೈಲರಿಂಗ್ನ ಮಾಹಿತಿ ನಿಮಗೆ ಸಿಗತ್ತೆ. ಹೌದು ಸ್ನೇಹಿತರೆ, ನೀವು ಇನ್ ಕೇಸ್ ಎನ್ರೋಲ್ ಆದ್ರಿ ಅಂತಂದ್ರೆ ಈ ಕೋರ್ಸ್ಗೆ ನಿಮಗೆ ಅದರಲ್ಲಿ ಕಲಿಯಂತಹ ಮಾಹಿತಿ ಏನಿದೆ ಅಲ್ವಾ, ಅದರಲ್ಲಿ ಸಿಗತ್ತೆ. ಏನೇನಿದೆ ಅಂತ ಹೇಳಿ ಒಂದ್ಸಲಿ ನೋಡ್ಕೊಂಡು ಬರೋಣವಾ.
ಇದನ್ನ ನೀವು ಮಾಡೋದ್ರಿಂದ ಏನ್ benefit? First first of all ನಿಮಗೆ ಬೆನಿಫಿಟ್ ಸಿಗಂತದ್ದು ವಿವಿಧ ವಿಧಗಳ ಟೈಲರಿಂಗ್ ನ ಮಾಹಿತಿ. ಏನಿದು ಟೈಲರಿಂಗ್ ನ ಮಾಹಿತಿ, ವಿವಿಧ ವಿಧಗಳು ಅಂತಂದ್ರೆ ಏನು ಅನ್ನೋದನ್ನ ನೋಡೋಣ. ವೆರಿ ಫಸ್ಟ್ ಇದರಲ್ಲಿ ಏನಾಗುತ್ತೆ, ಇದರಲ್ಲಿ ಪುರುಷರ ವಸ್ತ್ರಗಳು ಅಂತ ಬರುತ್ತೆ, ಮಹಿಳೆಯರ ವಸ್ತ್ರಗಳು, ಮಕ್ಕಳ ವಸ್ತ್ರಗಳು, ಆಮೇಲೆ ಸಲಕರಣೆಗಳು. ಯಾವ್ಯಾವ ಸಲಕರಣೆಗಳನ್ನ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆನೂ ಮಾಹಿತಿ. ಪುರುಷರ ಸಲ ವಸ್ತ್ರಗಳು ಅಂತಂದ್ರೆ ಏನೇನ್ ಬರುತ್ತೆ ಅಂತ ನೋಡೋಣ. ಶರ್ಟ್ಸ್ ಬಗ್ಗೆ ಇದರಲ್ಲಿ ಮಾಹಿತಿ ಇದೆ, ಪ್ಯಾಂಟ್ಸ್ ಬಗ್ಗೆ, ಬಾಟಮ್ಸ್ ಬಗ್ಗೆ ಇದೆ, ಕುರ್ತಾ ಬಗ್ಗೆ ಇದೆ. ನಾನು ಇಂಗ್ಲಿಷಲ್ಲಿ ಇದನ್ನ ಮಾಡಿದ್ದೀನಿ, ಕನ್ನಡದಲ್ಲಿರುತ್ತೆ ಅಲ್ಲಿ. ನೆಕ್ಸ್ಟ್ ಅದಾದ್ರ ಮೇಲೆ ಲೇಡೀಸ್, ಅದರಲ್ಲಿ skirts, bottoms, blouse, inner wear, kurta, accessories, neck line, sleeves ಹೇಳ್ತಾ ಹೋದ್ರೆ ನನಗೆ ಸುಸ್ತಾಗ್ಬಿಡುತ್ತೆ, ಅಷ್ಟು ಕಲಿಯಂತಹ ಮಾಹಿತಿ ಇದೆ. ಅದಾದ್ರ ಮೇಲೆ full length wrap around skirt, basic skirt, long plate skirt, scatter skirt ಇದ್ರ ಬಗ್ಗೆ ಮಾಹಿತಿ ಇದೆ. ಬಾಟಮ್ಸ್ ಅಲ್ಲಿ ಲೇಡೀಸಿನ ಬಾಟಮ್ಸ್ ಇದ್ರ ಬಗ್ಗೆ ಹೇಳಿದ್ದಾರೆ. ಚುಡಿದಾರ್ ಪಜಾಮಿ ಇದೆ, ಪಟಿಯಾಲ ಸಲ್ವಾರ್ ಇದೆ, ಧೋತಿ ಇದೆ, ಸಿಂಪಲ್ ಬೇಸಿಕ್ ಸಲ್ವಾರ್ ಇದೆ, ಲೆಹೆಂಗಾ ಇದೆ, ಘಾಗ್ರಾ ಇದೆ, ಸಿಕ್ಸ್ ಪ್ಯಾನೆಲ್ಡ್ ಪೆಟಿಕೋಟ್ ಅಂತ ಇದೆ, ಅದ್ರ ಇದೆ. ನೆಕ್ಸ್ಟ್ ಅದಾದ್ರ ಮೇಲೆ ಬ್ಲೌಸ್ ಬಗ್ಗೆ ಹೇಳಿದ್ದಾರೆ, ಇನ್ನರ್ ವೇರ್ ಬಗ್ಗೆ ಹೇಳಿದ್ದಾರೆ. ಈ ತರ ಅನೇಕ ಮಾಹಿತಿಗಳನ್ನ ತುಂಬಾ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳಿದ್ದಾರೆ. ಆ ಕುರ್ತಾ ಬಗ್ಗೆ ಹೇಳಿದ್ದಾರೆ, ಆಕ್ಸೆಸರೀಸ್ ಬಗ್ಗೆ ಹೇಳಿದ್ದಾರೆ, ನೆಕ್ಸ್ಟ್ ನೆಕ್ ಲೈನ್ ಗಳ ಬಗ್ಗೆ ಹೇಳಿದ್ದಾರೆ. ತುಂಬಾ ಮಾಹಿತಿ ಇದೆ. ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ ಇದನ್ನ ಕಲಿಬೇಕಾದ್ರೆ, ಅಥವಾ ನೋಡಿದಾಗ್ಲೇನೆ ನಮಗೆ ಇಷ್ಟು ಹೆಮ್ಮೆ ಅನ್ಸುತ್ತೆ, ಇಷ್ಟೆಲ್ಲ ಮಾಹಿತಿಗಳನ್ನ ಇಟ್ಟಿದಾರಲ್ಲ ಈ ಕೋರ್ಸ್ ಅಲ್ಲಿ ಅಂತ ಹೇಳಿ.
ಎಷ್ಟೆಲ್ಲ ಕಲೀಲಿಕ್ಕಿದೆ ಅಲ್ವಾ. ಸೊ ಇದು ಈ ಒಂದು ಕೋರ್ಸ್ನ ರಿಚ್ನೆಸ್ ಅಂತ ಹೇಳ್ಬೋದು, ಈ ಒಂದು ಕೋರ್ಸ್ನ ಶ್ರೀಮಂತಿಕೆ ಅಂತ ಇದರಲ್ಲಿ ಹೇಳ್ಬೋದು. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದ ಎಲೆಕ್ಟ್ರಾನಿಕ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಸಿ ಎಸ್ ಸಿ ಮತ್ತು ಉಷಾ ಕಂಪನಿ ವತಿಯಿಂದ ಒಂದು ಸರ್ಟಿಫಿಕೇಟ್ ಸಹ ಸಿಗತ್ತೆ. ಅದಕ್ಕೆ ತುಂಬಾ ಉತ್ತಮವಾಗಿರುವಂತಹ ಮನ್ನಣೆ ಸಹ ಇದೆ. ನಿಮಗೆ ಅನೇಕ ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಇನ್ ಕೇಸ್ ಏನಾದರೂ ಉದ್ಯೋಗಕ್ಕೆ ನೀವು ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅಂತಂದ್ರೆ ಇದನ್ನು ನೀವು ಕೊಡ್ಬೋದು. ಏನಾದರೂ ನೀವು ನಿಮ್ಮ ಸ್ಕಿಲ್ಲನ್ನು ಯಾರಾದರೂ ಕೇಳ್ತಾ ಇದ್ದಾರೆ ಅಂತಂದರೆ ಈ ಸರ್ಟಿಫಿಕೇಟನ್ನು ನೀವು ಅಲ್ಲಿ ಪ್ರೊಡ್ಯೂಸ್ ಮಾಡಬಹುದು. ಬಹಳಷ್ಟು ಲೋನ್ಗಳಿಗೂ ಸಹ ಈ ಸರ್ಟಿಫಿಕೇಟ್ ಯೂಸ್ ಆಗ್ತಾ ಇದೆ. ಅದೇ ರೀತಿಯಾಗಿ ನೀವು ಯಾವುದಾದ್ರೂ ಸರ್ಕಾರಿ ಸ್ಕೀಮಲ್ಲಿ ಏನಾದರೂ ಬೆನಿಫಿಟನ್ನು ಪಡ್ಕೊಳ್ಬೇಕು ಅಂತಂದ್ರೂ ಈ ಸರ್ಟಿಫಿಕೇಟನ್ನು ನೀವು ಪ್ರೊಡ್ಯೂಸ್ ಮಾಡಬಹುದು. ಸೊ ಹಾಗಾಗಿ ಈ ಒಂದು ವಿಶೇಷವಾಗಿರುವಂತಹ ತರಬೇತಿಯ ಕೋರ್ಸ್ನ ಸರ್ಟಿಫಿಕೇಟ್ ನಿಮಗೆ ಉತ್ತಮ ರೀತಿಯಲ್ಲಿ ಕಲಿಸೋದ್ರ ಜೊತೆಗೆ ಸರ್ಟಿಫಿಕೇಟ್ ಸಹ ನಿಮಗೆ ಸಿಗ್ತಾ ಇದೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಮೂರನೇ ಪಾಯಿಂಟಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಎಂಟುನೂರು ಗಂಟೆಗಳಷ್ಟು. ಹೌದು ಸ್ನೇಹಿತರೆ, ಎಂಟುನೂರು ಗಂಟೆಗಳಷ್ಟು ತುಂಬ ದೊಡ್ಡ ಕಾಂಟೆಂಟ್ ಇದರಲ್ಲಿ ಅವೈಲೇಬಲ್ ಇದೆ. ಅದು ಯಾವ ಥರ ಕಟ್ಟಿಂಗ್ ಮಾಡೋಂಥದ್ದಾಗಿರ್ಬೋದು, ಬಟ್ಟೆಗಳನ್ನು ಕಟ್ಟಿಂಗ್ ಮಾಡೋಂಥದ್ದಾಗಿರ್ಬೋದು, ಸ್ಟಿಚಿಂಗ್ ಮಾಡೋಂಥದ್ದಾಗಿರ್ಬೋದು, ಅದೇ ರೀತಿಯಾಗಿ ಅದಕ್ಕೆ ಬೇಕಾಗಿರುವಂತಹ ಸಲಕರಣೆಗಳು ಯಾವ್ಯಾವ ಎಕ್ವಿಪ್ಮೆಂಟ್ಸ್ಗಳು ಬೇಕು, ಅದನ್ನು ನಿಮಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಅನ್ನೋದನ್ನು ಸಹ ತುಂಬ ಡಿಟೇಲ್ ಆಗಿ ಹೇಳ್ಕೊಳ್ಳೋಂಥ ಪ್ರಯತ್ನ ಈ ಎಂಟುನೂರು ಗಂಟೆಗಳಲ್ಲಿ ನಿಮ್ಮ ನಿಮಗೆ ಸಿ ಎಸ್ ಸಿ ಮುಖಾಂತರ ಕಲಿಸೋಂಥ ವ್ಯವಸ್ಥೆ ಇದೆ. ಅದು ಉಷಾ ಸಿಲಾಯಿ ಆ್ಯಪ್ ಅಂತ ಹೇಳಿದೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರ ಮೂಲಕ ಅದರಲ್ಲಿ ಕಲಿತಾ ಹೋಗ್ಬೋದು. ಇದೆಲ್ಲಕ್ಕಿಂತ ಪ್ರಮುಖವಾಗಿರುವಂಥ ಪಾಯಿಂಟ್ ಏನಂದರೆ, ಇದು ನಿಮಗೆ ಕನ್ನಡದಲ್ಲಿ ಸಿಗತ್ತೆ. ಭಾರತ ದೇಶದ ಅನೇಕ ಲ್ಯಾಂಗ್ವೇಜ್ಗಳಲ್ಲಿ ಇದು ಸಿಗತ್ತೆ, ಆದರೆ ಎಸ್ಪೆಷಲಿ ಕನ್ನಡದಲ್ಲಿ ಸಿಗ್ತಾ ಇರೋಂಥದ್ದು ತುಂಬ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಕಲಿಯಂಥವ್ರು ಯಾರಾದರೂ ಇದ್ದೀರಾ ಅಂತಂದರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಕಲಿತಾ ಇದ್ದಾರೆ ಅಂತಂದರೆ ನೀವು ಅವರಿಗೆ ಕನ್ನಡದಲ್ಲಿ ಕಲಿಬಹುದು ಅಂತ ಹೇಳಿ ತಿಳಿಸ್ಕೊಡ್ಬೋದು. ಕನ್ನಡದಲ್ಲೂ ಸಹ ಇದಕ್ಕೆ ಕಲೀಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ಐದನೇ ಪಾಯಿಂಟ್, ಇಂಟರ್ನೆಟ್ ಇಲ್ಲದೇ ಇದ್ರೂ ಸಹ ನೀವು ಕಲಿಬಹುದು. ಹೌದು ಸ್ನೇಹಿತರೆ, ಒಂದ್ಸಲ ನೀವು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂತಂದರೆ, ರಿಜಿಸ್ಟರ್ ಮಾಡ್ಕೊಂಡಾದ್ರ ನಂತರ ಮೊಬೈಲ್ನಲ್ಲಿ ಇಂಟರ್ನೆಟ್ ಇಲ್ಲ ಅಂತಂದ್ರೂ ಸಮೇತ ಅದನ್ನು ನೀವು ಯೂಸ್ ಮಾಡಬಹುದು, ಅಸೆಸ್ಮೆಂಟ್ಗಳನ್ನು ನೋಡಬಹುದು, ಅಲ್ಲಿ ಇರೋಂತಹ ಅನೇಕ ಮಾಹಿತಿಗಳನ್ನು ನೋಡಬಹುದು, ತಿಳ್ಕೊಳ್ಬಹುದು, ಕಲಿಬಹುದು. ಈ ತರಹದ ವ್ಯವಸ್ಥೆ ಉಷಾ ಸಿಲಾಯಿ ಕೋರ್ಸ್ನ ಈ ಒಂದು ವಿಶೇಷವಾಗಿರುವಂತಹ ತರಬೇತಿಯಲ್ಲಿ ಇದೆ. ಬಹಳಷ್ಟು ಜನ ಕೇಳ್ತಾ ಇರ್ತಾರೆ, ಸರ್ ನಾವು ಈ ಕೋರ್ಸ್ಗೆ ಹೇಗೆ ರಿಜಿಸ್ಟರ್ ಆಗಬೇಕು ಅಂತ ಹೇಳಿ. ನಿಮ್ಮ ಹತ್ತಿರದ ಕಾಮನ್ ಸರ್ವಿಸ್ ಸೆಂಟರ್ಗೆ ನೀವು ಹೋಗೋದ್ರ ಮೂಲಕ ಈ ಒಂದು ಕೋರ್ಸ್ಗೆ ನೀವು ರಿಜಿಸ್ಟರ್ ಆಗ್ಬೋದು. ಇಲ್ಲ ಅಂತಂದ್ರೆ ಸರ್ infotech kannadaದಲ್ಲಿ ಏನಾದರೂ ವಿಶೇಷವಾಗಿರುವಂಥ ಮಾಹಿತಿ ಇದೆಯಾ, infotech kannada ಕಡೆಯಿಂದನೂ ಇದನ್ನು ಯಾವ ಥರ ಬಳಕೆ ಮಾಡ್ಬೋದು ಅಥವಾ ಯಾವ ಥರ ರಿಜಿಸ್ಟರ್ ಆಗಬೇಕು ಅಂತ ಹೇಳಿ ಮಾಹಿತಿ ಇದೆಯಾ ಅಂತಂದರೆ ಹೌದು, ಡಿಸ್ಕ್ರಿಪ್ಷನಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಈ ಕೋರ್ಸ್ಗೆ ಅಧಿಕೃತವಾಗಿ ಜಾಯಿನ್ ಆಗ್ಬೋದು, ನೀವು ರಿಜಿಸ್ಟರ್ ಆಗ್ಬೋದು. ನಿಮಗೆ ತುಂಬ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳ್ಕೊಡೋಂತಹ ಪ್ರಯತ್ನನ ಪಟ್ಟಿದ್ದೀವಿ. ಅದು ಕನ್ನಡದಲ್ಲಿ ನಾನೇ ನಿಮಗೆ ಸ್ವತಃ ಟೀಚ್ ಮಾಡ್ತಾ ಇದ್ದೀನಿ ಯಾವ ಥರ ನೀವು ಈ ಕೋರ್ಸನ್ನು ಆಕ್ಸೆಸ್ ಮಾಡ್ಕೊಳ್ಬಹುದು, ಈ ಕೋರ್ಸನ್ನು ನೀವು ಯಾವ ಥರ ತಿಳ್ಕೊಳ್ಬೋದು, ಅರ್ಥ ಮಾಡ್ಕೊಳ್ಬೋದು, ಕಲಿಬೋದು, ಏನೇನು ಬೆನಿಫಿಟ್ ಇದೆ, ಇದೆಲ್ಲದನ್ನು ಹೇಳ್ಕೊಡೋಂಥ ಪ್ರಯತ್ನನ ಈ ಕೋರ್ಸಲ್ಲಿ ನಾನು ಮಾಡಿದ್ದೀನಿ. ಸೊ ಹಾಗಾಗಿ ಈ ಕೋರ್ಸಿಗೆ ನೀವು ಜಾಯಿನ್ ಆಗಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ. ಈ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ಉಷಾ ಸಿಲಾಯಿ ಕೋರ್ಸನ್ನು ಸಹ ಆಕ್ಸೆಸ್ ಮಾಡ್ಕೊಂಡಂಗಾಗತ್ತೆ. ಅದೇ ರೀತಿಯಾಗಿ ನಿಮಗೆ ಎಂಟುನೂರು ಗಂಟೆಗಳ ಕಾಂಟೆಂಟ್ ಜೊತೆಗೆ ನಾನು ಹೇಳ್ಕೊಡೋಂತಹ ತರಬೇತಿ ಜೊತೆಗೆ ನಿಮಗೆ ಸರ್ಟಿಫಿಕೇಟ್ ಸಹ ಸಿಗತ್ತೆ. ಇದೆಲ್ಲ ಮಾಹಿತಿಗಳನ್ನು ನೀವು ಪಡಿಬಹುದು. ಸ್ನೇಹಿತರೆ, ಈ ಒಂದು ವಿಶೇಷವಾಗಿರುವಂತಹ ಮಾಹಿತಿಯನ್ನು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ ಜೊತೆ ಶೇರ್ ಮಾಡಿ. infotech kannadaದ ಮುಂದಿನ ಮಾಹಿತಿಪೂರ್ಣ ವಿಡಿಯೋಗಳನ್ನು ನೀವು ತಪ್ಪದೆ ನೋಡಬೇಕು ಅಂತಂದರೆ ಈ ವಿಡಿಯೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರ ಮೂಲಕ ಸದಾಕಾಲ ನೋಟಿಫೈ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.